ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಸಡನ್ನಾಗಿ ಗಾಡಿ ಮೇಲೆ ಎಲ್ಲೋ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ನಿಮಗೆ ತೋರಿಸ್ತೀನಲ್ವಾ. ಮಳೆ ಬರಂಗಾಗಿತ್ತು, ಹಾಗಾಗಿ ನೋಡಿ ಮೋಡ ಯಾವ ರೀತಿ ಆಗಿದೆ ಅಂತೇಳಿ. ಆದರೂ ಬಿಡೋ ಆಗಿರಲಿಲ್ಲ ಸ್ನೇಹಿತರೆ, ಹೋಗಿ ಬರಲೇಬೇಕಾಗಿತ್ತು. ಹಾಗಾಗಿ ಅಣ್ಣನ ಕರ್ಕೊಂಡು ನನ್ನ ಮಗ ನಾನು ಮೂರು ಜನ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆಯೇ ಬಾಳೆ ತೋಟ ಎಲ್ಲ ಯಾವ ರೀತಿಯಾಗಿ ಕಾಣ್ತಿದೆ ನೋಡಿ. ಹಾಗೆಯೇ ಇಷ್ಟು ಇದು ಬಂದುಬಿಟ್ಟು ಹೊಲ ಬಂದುಬಿಟ್ಟು ನಮ್ಮ ಅತ್ತೆ ತವ್ರ ಮನೆ ಹೊಲ ಸ್ನೇಹಿತರೆ. ಯಾವ ರೀತಿ ಕಾಣ್ತಾ ಇದೆ ನೇರಳೆ ಹಣ್ಣಿನ ಮರ, ಇದು ತುಂಬಾ ಚೆನ್ನಾಗಿರುತ್ತೆ. ನೇರಳೆ ಹಣ್ಣು ಮಾತ್ರ ದಪ್ಪ ನೇರಳೆ ಹಣ್ಣು ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಮಾವಿನ ಮರಗಳಿದ್ದಾವೆ, ಎಲ್ಲ ತೆಂಗಿನ ಮರ ಎಲ್ಲ ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿದ್ದಾವೆ. ಮಾವಿನ ಹಣ್ಣು ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ಬಂದ್ಬಿಟ್ಟು ಅವು ಶ್ರೀಗಂಧದ ಮರಗಳು ಒಂದೆರಡಿದ್ದು. ಹಾಗೆಯೇ ನೆಕ್ಸ್ಟು ಇದೆಲ್ಲ ಬಂದ್ಬಿಟ್ಟು ಕೊಬ್ಬರಿ ಹಾಕಿದ್ದಾರೆ ಅಲ್ಲಿ. ನೆಕ್ಸ್ಟ್ ಇದೆಲ್ಲ ಹುಲ್ಲಿನ ಬಣ್ಮೆ ಸ್ನೇಹಿತರೆ. ಇದು ಕಡಲೆಬಳ್ಳಿ ಹಾಗೆಯೇ ರಾಗಿ ಹುಲ್ಲು ಸ್ನೇಹಿತರೆ. ಎತ್ತುಗಳಿದಾವಲ್ವ, ಹಾಗಾಗಿ ಅವಕ್ಕೆಲ್ಲ ಬೇಕಲ್ಲ ಮೇವು, ಹಾಗಾಗಿ ಎಲ್ಲ ಈ ರೀತಿಯಾಗಿ ಜೋಪಾನ ಮಾಡಿಟ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಗೆ ಇದು ಬಂದು ತೋರಿಸ್ತಾ ಇರುವಂಥದ್ದು ನಮ್ಮತ್ತೆ ನಮ್ಮ ಮಾವ ಸಂಪಾದನೆ ಮಾಡಿರುವಂಥ ಆಸ್ತಿ ಸ್ನೇಹಿತರೆ. ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ ನಾನು, ಇಲ್ಲಿಷ್ಟೇ ಇದನ್ನು ಮಾಡಿಕೊಂಡು ಅಲ್ಲಿಗೆ ಅಲ್ಲೇ ಸಾಯಂಕಾಲ ಆಗ್ತಿತ್ತಲ್ವ, 6 ಗಂಟೆ ಆಗ್ತಾಯಿತ್ತು, 5:30 6 ಗಂಟೆ ಆ ಟೈಮ್ ಆಗಿದ್ದರಿಂದ ಮತ್ತು ಮಳೆ ಬರುತ್ತೆ, ಬೇಗ ಹೋಗಬೇಕು ಅನ್ನೋದಕ್ಕೋಸ್ಕರ ಅಲ್ಲಿಂದ ಹಾಗೇ ಹೋಗ್ಬಿಟ್ವಿ ಅಂತಲೇ ಹೇಳ್ಬೋದು. ಇಲ್ಲಿಂದ ನಮ್ಮ ಏನು ಮನೆಯಿಂದ ಹಿಡಿದು ಸ್ವಲ್ಪ ಈ ತೋಟ ಬಿಟ್ಟು ನೆಕ್ಸ್ಟ್ ಇನ್ನೊಂದು ತೋಟಕ್ಕೆ ಹೋದ್ವಿ ಅಂದರೆ ಅಲ್ಲೇ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಮ್ಮ ಅಣ್ಣರು ಬಂದ್ಬಿಟ್ಟು ನಿಮಗೆ ಹೇಳಲೇ ಇಲ್ಲ ಅಲ್ಲ ವಿಷಯ ಬಂದ್ಬಿಟ್ಟು. ಹಾಗೆಯೇ ಇದು ಈಸ್ಲು ಮರ ತೋರಿಸ್ತಾ ಇದ್ದೀನಲ್ವ, ಈ ಇದರಿಂದ ಗರಿ ತೊಗೊಂಡು ಬಂದು ಕೊಡ್ತಾಯಿದ್ರು, ಚಾಪೆ ಎಲ್ಲ ಎಣಿತಾ ಇದೆ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ, ಅದು ನೆನಪು ಇರುತ್ತೆ ಅಲ್ವಾ. ಹಾಗಾಗಿ ಹಾಗೆಯೇ ಹೊಂಗೆ ಮರಗಳೆಲ್ಲ ಎಷ್ಟು ಚೆನ್ನಾಗಿ ಹೂವಾಗಿತ್ತಲ್ವ, ತುಂಬ ಚೆನ್ನಾಗಿ ಹೂವಾಗಿತ್ತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್, ಬೇವಿನ ಮರ ಹೊಂಗೆ ಮರಗಳೆಲ್ಲ ತುಂಬ ಚೆನ್ನಾಗಿ ಯುಗಾದಿ ಮುಂದಲ್ವ, ಹಾಗಾಗಿ ಇದು ಲೇಟಾಗಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಯಾಕಂದರೆ ಇಷ್ಟು ದಿನ ವೀಡಿಯೋಗಳು ತುಂಬ ಇದ್ವಲ್ಲ, ಹಾಗಾಗಿ ಒಂದೊಂದೇ ಇನ್ನು ಮುಂದಕ್ಕೆ ಇನ್ನೊಂದು ಸ್ವಲ್ಪ ವೀಡಿಯೋ ಇದ್ದಾವೆ, ಹಾಕ್ಬಿಟ್ಟು ಕಂಪ್ಲೀಟ್ ಮಾಡ್ತೀನಿ ಸ್ನೇಹಿತರೆ. ಹಾಗೆಯೇ ಅಲ್ಲಿಂದ ಹೋಗ್ತಾ ಇದ್ದೀವಿ ನೋಡಿ ನಡ್ಕೊಳ್ತಾ. ಅಣ್ಣಾರು ಬಂದುಬಿಟ್ಟು ಕದ್ರೆಗೆ ಹೋಗಿದ್ರು ಸ್ನೇಹಿತರೆ. ಕದ್ರೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ರು. ನಿಮಗೆ ಇದು ತಮ್ಲೈನ್ ನೋಡಿ ಗೊತ್ತಾಗಿರುತ್ತಲ್ವ, ಏನಪ್ಪ ಬೇಜಾರು ಅಂತಂದರೆ ತುಂಬಾ ಬೇಜಾರು ಅಂತಲೇ ಹೇಳ್ಬೋದು. ನಾನು ಹೋಗಬೇಕಿತ್ತು ಸ್ನೇಹಿತರೆ, ನನ್ನ ಒಂದೆರಡು ತಿಂಗಳು ಮುಂಚೆಯಿಂದನೇ ಹೇಳಿದ್ರು ನೀನು ಬರಬೇಕು ಬರಬೇಕು ಅಂತೇಳಿ. ಆದರೆ ಅವತ್ತಿನ ದಿನವೇ ನಾನು ಹೋಗೋದಕ್ಕಾಗಲಿಲ್ಲ. ಹೆಣ್ಮಕ್ಳು ಪ್ರಾಬ್ಲಮ್ ಗೊತ್ತೇ ಇರುತ್ತಲ್ವ, ಹಾಗಾಗಿ ತುಂಬಾ ಎಲ್ಲರೂ ಬೇಜಾರು ಮಾಡ್ಕೊಂಡ್ರು ಅಂದರೆ ಅಷ್ಟು ಬೇಜಾರು ಮಾಡ್ಕೊಂಡ್ರು.
ಎಲ್ಲ ಹೆಂಗ್ ಕಾಣ್ತಾವ ತಲೆಗಳು. ತೆಗಿಯೋಣ ನಿಂದೊಂದು ಟೋಪಿ ನೋಡೋಣ. ಸೂಪರ್,
ಇದು ಇವ್ರು ಬಂದ್ಬಿಟ್ಟು ನಮ್ಮ ದೊಡ್ಡಮ್ಮನ ಮಗ ಸ್ನೇಹಿತರೆ, ನಮ್ಮಮ್ಮರ ಮೊದಲನೇ ಅಕ್ಕನ ಮಗ.
ಚೆನ್ನಾಗ್ ಕಾಣ್ತೀಯ.
ಹಾಗಾಗಿ ಇಲ್ಲಿ ಗುಲ್ಬರ್ಗದಲ್ಲಿ ಇದ್ದಾಗೆ ಹೇಳಿದ್ರು ಅವರು, ನೀನು ಬರಬೇಕು ಬರಬೇಕು ಅಂತೇಳಿ.
ಹೊಡಿಲಿಲ್ಲ,
ಆಯ್ತು ಖಂಡಿತ ಬರ್ತೀನಿ ಅಂತ ಹೇಳಿದ್ದೆ. ಆದರೆ ಈಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸ್ನೇಹಿತರೆ.
ನಾನೇ ತೆಗೆದ್ಬಿಡ್ತೀನಿ, ನಿಂತ್ಕೊಂಡ್ಬಿಡ್ರಿ ಎಲ್ಲ.
ಏನು ಮಾಡೋದಕ್ಕಾಗಲ್ಲ, ನೋಡೋಣ, ಭಗವಂತನ ಆಶೀರ್ವಾದ ಇನ್ನೂ ನಮಗಿಲ್ಲ ಅನಿಸುತ್ತೆ. ಹಾಗಾಗಿ ನೋಡೋಣ ಸ್ನೇಹಿತರೆ, ನಾವು ಹೋಗೋ ಅಷ್ಟರಲ್ಲಿ ಎಲ್ಲ ಪೂಜೆಗೆಲ್ಲ ಆಲ್ರೆಡಿ ಅಡುಗೆ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ರು.
ವೈಷ್ಣವ ಅದೇ ಕತ್ರೆಗ ಅದೇ ಇದ್ದಿದ್ದೆಲ್ಲ ನಾ ತಡಿಯಣ್ಣ ತಡಿಯಣ್ಣ ವಿಡಿಯೋ ಮಾಡ್ಕೊಂತ ಅಂಬೋದು.
ಈ ಅಣ್ಣ ಬಂದುಬಿಟ್ಟು ನಮ್ಮ ಅಮ್ಮನ ಎರಡನೇ ಅಕ್ಕನ ಮಗ ಸ್ನೇಹಿತರೆ.
ಮಮ್ಮ ಮಮ್ಮ ತಿಂಬ್ರ
ಇವರು ಅಣ್ಣನೇ, ಅಲ್ಲಿ ನಿಂತ ಅಣ್ಣನ ಮಗ ಸ್ನೇಹಿತರೆ. ಅವನಿಗೆ ಏನು ಮುದ್ರೆ ಎಲ್ಲ ಮಾಡಿಸ್ಬೇಕಾಗಿತ್ತು, ಹಾಗಾಗಿ ಅದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಅವರು ಅವ್ರ ಮನೆ ದೇವರಲ್ವ, ಹಾಗಾಗಿ ಹೋಗಿದ್ರು ಸ್ನೇಹಿತರೆ.
ಹಾಂ, ಹಾಯ್ ಮಾಡಿ ಈಗ.
ನಾನು ಹೋಗಲಿಲ್ಲ ಅನ್ನೋದು ಬೇಜಾರಾಗಿತ್ತು. ಮತ್ತು ಎಲ್ಲರೂ ಹೇಳ್ತಾಯಿದ್ರು, ಇದು ಅಣ್ಣನ ಮಗನೇ, ಈಗ ಪೂಜೆ ಮಾಡ್ತಾಯಿದ್ರಲ್ಲ ಆ ಅಣ್ಣನ ಮಗ, ಇದು ಇನ್ನೊಬ್ಬರು ಅಣ್ಣ ತೋರಿಸಿದ್ನಲ್ಲ ಆ ಅಣ್ಣನ ಮಗ.
ಹಾಂ,
ಹಾಗೆಯೇ ಹೇಳ್ತಾಯಿದ್ರು, ಒಂದು ಫೋಟೋ ಯಾರೂ ತೆಗಿಲ್ಲ ಇಲ್ಲ ಏನೂ ಇಲ್ಲ, ನೀನು ಬರ್ಲಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಹಾಗೆ ನನ್ನ ಮಾಮ ಬೇರೆ ಇದ್ರಲ್ಲ, ನಮ್ಮ ಮಾಮ
ತಗೊಂಬರ್ಬೇಕಾಗಿತ್ತು ಒಂದು.
1000 ರೂಪಾಯಿ ಹೇಳ್ತಾರ ಮೀಟ ಉದ್ದ
ಫುಲ್ಲು ಎಲ್ಲ ಕಾಮಿಡಿ ಎಲ್ಲ ಸಖತ್ತಾಗಿ ಚೆನ್ನಾಗಿರ್ತಿತ್ತು. ಆದರೆ ಹೇಳ್ತಾಯಿದ್ರು, ಹೀಗೆ ಎಲ್ಲ
ಅದಕ್ಕೆ ಇನ್ನೇನ ತಗೊಂಡ್ರೆ ಸುಮ್ಮನೆ
ನಾಯಕನಟ್ಟಿಗೆ ಹೋದಾಗ ತರ್ಬೇಕಿಲ್ಲ ಮೊನ್ನೆ.
ಮಾತಾಡ್ಕೊತಾಯಿದ್ರು ಸ್ನೇಹಿತರೆ. ಹಾಗೆ ನೋಡ್ಕೊಂಬನ್ನಿ ನಾವು ಯಾವ ರೀತಿ ಮಾತಾಡ್ತೀವಿ ಏನು ಅನ್ನೋದೆಲ್ಲನ ಹಾಗೇನೆ ಹಾಕಿರ್ತೀನಿ ಸ್ನೇಹಿತರೆ, ನೋಡ್ಕೊಂಬನ್ನಿ.
ಅಯ್ಯಪ್ಪ ಓಡಾಡಿಲ್ಲ ಕಾಲ್ ನೋಯ್ತು ಅಂತ ಕೊಳಪ್ಪ ಗೋವಿಂದ ಅನ್ನಪ್ಪ
ತುಂಬಾ ಚೆನ್ನಾಗಿದೆ ಅನ್ಬೋದು. ಊಟ ಎಲ್ಲದು ಅಡುಗೆ ಎಲ್ಲ ಆಲ್ರೆಡಿ ಮಾಡಿಬಿಟ್ಟಿದ್ರು.
ಏನ್ ನೆಂಟ್ರು ನೀವು ಒಂದು ಹೊಸ ಟ್ರ್ಯಾಕ್ಟರ್ ತರದ್ ಬಿಟ್ಟು
ಹಾಗಾಗಿ ಎಲ್ಲದು ಪೂಜೆ ಎಲ್ಲ ಇದು ಮಾಡ್ಕೊಂಡು ನಾನು ಸ್ವಲ್ಪ ಹೋಗಿ ಬರೋಣ, ಇವತ್ತಾದರೂ ಹೋಗಿ ಬರೋಣ ಅಂತೇಳಿ ಹೋಗಿ ಬಂದೆ ಸ್ನೇಹಿತರೆ.
ಮಾಮ್ ಇದ್ದಂಗೆ ಆಗಲ್ಲ, ಮಾಮ್ ಇರ್ಬೇಕು ಮುಂದೆ ಅಂತ ಹೇಳೋದು.
ಈ ರೀತಿಯಾಗಿ ಕದ್ರಿಗೆ ಹೋಗಲಿ, ಹಾಗೆಯೇ ತಿರುಪತಿಗೆ ಹೋಗಲಿ,
ಹಾ, ಎಲ್ಲ ಹೋಗಿ ಕುತ್ಕೊಂಡ್ಬಿಟ್ರೆ ಹೆಂಗೆ ಹೇಳ, ಅವ್ರಿಗೆ ಗೊತ್ತಾಗಲ್ಲೇನಿಲ್ಲ.
ಹೇಳಿದ್ದಪ್ಪ ಒಂದ್ ದಿವ್ಸ ಉಂಡೆನೆ ಎಲ್ಲರಿಗೂ ಪ್ರಸಾದ ಕೊಡುವಂತೆ
ನಾವು ನಮ್ಮಲ್ಲಿ ಮಾತ್ರ ಈ ರೀತಿಯಾಗಿ ಹೋಗಿ ಬಂದಿದ್ದ ತಕ್ಷಣವೇ ಮನೆಗೆ ಬರೋದಿಲ್ಲ ಸ್ನೇಹಿತರೆ.
ತೀರ್ಥ ಕೊಟ್ಟು
ನೀವು ಹೊಲದಲ್ಲಿ ಹೋಗ್ಬಿಟ್ಟು ಅಲ್ಲೆಲ್ಲ ಈ ರೀತಿಯಾಗಿ ಪೂಜೆ ಎಲ್ಲ ಇದನ್ನು ಮಾಡಿ ದೇವ್ರು ಸಾಗಾಕೋದು ಅಂತ ಹೇಳ್ತಾರೆ.
ಅಜ್ಜ
ಪೂಜೆ ಮಾಡಿ ನಂತರದಲ್ಲೇ ನಾವು ಮನೆಗೆ ಬರುವಂಥದ್ದು. ಅಲ್ಲೆಲ್ಲ ಎಲ್ಲ ಅಡುಗೆ ಮಾಡಿ ಊಟಕ್ಕೆ ಹಾಕಿ ಎಲ್ರಿಗೂ ಬರುವಂಥದ್ದು ಸ್ನೇಹಿತರೆ.
ಮೊಬೈಲು.
ತುಂಬಾ ಚೆನ್ನಾಗಿರುತ್ತೆ. ಇದು ಒಂಥರ ತುಂಬಾ ಖುಷಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ಕೊಂಬನ್ನಿ ಸ್ನೇಹಿತರೆ.
ಬಿದ್ರು
ಮಾಮ ಬಂದು ಮೊದಲಿಗೆ ದೇವ್ರ ಪೂಜೆ ಮಾಡ್ತಾಯಿದ್ದಾರೆ. ನಂತರದಲ್ಲಿ ಅಲ್ಲಿ ನಿಂತಿರೋದು ಅಣ್ಣನ ಹೆಂಡ್ತಿನೇ, ನಮ್ಮ ಸೋದರತ್ತೆ ಮಗಳು ಸ್ನೇಹಿತರೆ, ಬೇರೆ ಏನಲ್ಲ.
ಬೋರ್ಡಾಗ ಬಂದ್ರೆ ಹೇಳ್ತಿದ್ವಿ ನಾವು.
ನಾನು ನಮ್ಮೂರಲ್ಲಿ ನಮ್ಮ ಅಪ್ಪಾಜಿ ಇದ್ದಾರಲ್ಲ, ದೊಡ್ಡಪ್ಪನ ಮಗಳ ಮಗಳು ಸ್ನೇಹಿತರೆ.
ಅಲ್ಲಿ ಹೂವು ಕತ್ರೆ ಮುಟ್ಸಲ್ಲ, ಹ್ಞೂ ಸ್ವಲ್ಪ ಹೋದಾಗ್ಲೇಬೇಕು.
ಹಾಗಾಗಿ ಸೋದರತ್ತೆ ಮಗಳೇನೆ.
ನಾವಾಗಿ ಅಂದ ಕೊಡೋಣ ಅಂದ್ರೆ
ಅಂದ್ರೆ
ನೀವು ಮುಂಚೆ ವಿಡಿಯೋದಲ್ಲೆಲ್ಲ ನೋಡಿದ್ದೀರಾ, ನೋಡ್ಕೊಂಬನ್ನಿ.
ಏ ನಡೆಯಲ್ಲ ಅಂತಂದ್ರೆ ಅದು ಚೀಲ ಕೊಡಲ್ಲ ಅಜ್ಜ ಕೊಡಪ್ಪ ಅಂತ ಮಾಡ್ತಾನೆ ಇಲ್ಲೋದ
ಎಲ್ಲ ಅಲ್ಲಿ ನಿಂತೈತೆ, ಅಲ್ಲಿ ಕೆಳಕ್ಕೆ ಹೋದ್ನೇನೋ ಅಲ್ತಾಕಿ.
ಹರ್ಷ ಇಲ್ಲೋದ
ಹೂ ಮಂಡೆ ಕೊಡ್ತಾರೆ ಹೆಣ್ಮಕ್ಳು, ಅವ್ರು ತಗೊಂಡಲ್ಲಿ ಓಸು ಕೊಡ್ಬೇಕು ಅಂದ್ರೆ.
ಎಲ್ಲ ಊರ್ಗಡೆ ಸಿಕ್ಸೋದು ಇಷ್ಟ ತನಕ ಮಾಡಿದ್ವಿ. ಅಲ್ಲಿ ಯಾವ ನೀರು ಹಾಕಿದ್ರೆ ಅಲ್ಲಿ ಊರ್ಗಡೆ ಸಿಕ್ಸಕ್ ಬರುತ್ತೆ. ಸುಮ್ಮನೆ ಗಟ್ಟಿನೆಲ್ಲ ಸಿಕ್ಸಿದ್ರೆ
ಬಾಬಾ ತೆಗಿತಾ ಇದ್ನಿ. ಹಾಂ,
ಯಾಕಪ್ಪ ಹರ್ಷಪ್ಪ ನೀನ್ ಚೆನ್ನಾಗಿದ್ದೀನಮ್ಮ?
ಎಲ್ಲೆಲ್ಗೋಗಿ ಬಂದಪ್ಪ?
ಹ್ಞೂ
ಹಾಂ, ಎಲ್ಗೋಗಿ ಬಂದೆ?
ಕಲ್ಲಿಂದ ಮಾವಿನಕಾಯಿ ಕಡ್ದು ಬಂದೆ.
ಅಬ್ಬಾ
ಸಸರಿ ಹೇಳ್ಬೇಕು ಎಲ್ಲ ಮಾಮಂದು ಮುಗ್ದಾಗಿ ಸಾಕೈತಿ ಎಲ್ಲ.
ಮಾಮ.
ಏ ಇಲ್ಲ ಇಲ್ಲ, ಏ ಏ ಹಂಗೇನಿಲ್ಲ ಬಿಡು ಬಾಬಾ. ಏ ನಮ್ಮ ಸೊಸೆಯರು ಯಾರು ಹಂಗಿಲ್ಲ ಎಲ್ಲ.
ಗೋವಿಂದನ್ನಪ್ಪ.
ಅದ್ ಬಿಡು.
ಊದಿನ ಕಡ್ಡಿ ಬೆಳಗಪ್ಪ ಹರ್ಷಗೊಂಡ, ತಗ ಅಲ್ಲ ಅತ್ತೆ ತೆಗಿಸ್ಕ.
ಮಾಡ್ತಾನ
ಓ ದೊಡಮ್ಮ.
ಪಲ್ಲವಿ. ಚೆನ್ನಾಗದ.
ಏ ಸಿದ್ದಪ್ಪ,
ಪಾತ್ರೆಗೆ ಬಿಂದಿಗೆಗೆ ಎಲ್ಲ ಇಟ್ಕೊಳ್ರಿ. ಏ ಬರ್ರಮ್ಮ ಬರ್ರಮ್ಮ, ಊದ್ಗಡ್ಡೆ ಐತೆ ಬರ್ರಮ್ಮ, ಧೂಪಾಕ್ ಬರಮ್ಮ ಹಿಂಗೆ ನೀವು.
ಹೋಗ್ರ ಬಸಣ್ಣ.
ಪಟ್ಟನಾಗಿ ಇಟ್ಕೋಬೇಕು.
ಅಲ್ಲೆಲ್ಲ ಬಿಂದಿಗೆ ಅದಾವ ನೋಡಿ ಹಿಡ್ಕೊಳ್ರಿ, ಎಲ್ಲಿ ಬರ್ತಾವ? ದರ್ಶಿ ನೋಡ್ ನೀರಂತೆ. ಹಿಡ್ದೇನಪ್ಪ ಬಿಂದಿಗೆನೆ?
ನೀವು ಹಾಕೋಗಿದ್ದು.
ನೀನ್ ಧೂಪ ಹಾಕ್ತೀರ?
ಪರಮಾತ್ಮ ಗೋವಿಂದ, ನೀನು ಯಾವಾಗಲೂ ಒಂದು ಕೋರಿಕೆ ಬೇಕಣ.
ಅಂತದನಲ್ಲ ಹರ್ಷಿತ, ಏನಂತದನಿ?
ಹ್ಮ್ ಹ್ಮ್ ಗುಂಡು, ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಇಲ್ಲಿ. ಹಾ ಹಾ
ಅಮ್ಮೋ ಅಸಾಧ್ಯ ಅನ್ಕಣ.
ಓ, ಎಲ್ಲರಿಗೂ ಟಾಟಾ ಮಾಡ್ತಾನೆ.
ಹಾ ಬಿಡಕ್ಕ.
ಏನಾಗಲ್ಲ ಹೋಗು. 3 ದಿನ ಆಗತ್ತೆ ಹೋಗ. ಏ ದರ್ಶಪ್ಪ, ಬೈಲಿ ಆ ಕಾಯಕ್ ಒಂದಿಟ್ಟು ತೇರ್ತ ಹಾಕೊಂಡು.
ಏನಣ್ಣ? ಸಾಂಬಾರ ತೆಗಿ. ಅನ್ನ ಸಾಂಬಾರ್ ಇಡಿ. ಪಾತ್ರೆ ಒಳಗೆ ತೆಗಿಯಕ್ಕ. ತಡಿ, ನಮ್ಮ ಅಕ್ಕ ಏನೇನು ಅಡುಗೆ ಮಾಡತ್ತೆ ತೋರ್ಸಕ್ಕ. ಹೇಳಕ್ಕ.
ಇಲ್ಲೈತಿ.
ಪಾಯಸ, ಹಾಂ ಹಾಂ ಹ್ಞೂ
ಅನ್ನ, ಸಾರು.
ತಲೆ ತಗ್ಗಿಸ್ಕೊಳ್ಳೋದು ಯಾರು ಹೇಳೋದು?
ಬರ್ರಿ.
ಇರ್ಲಿ ಬಿಡು.
ಲಕ್ಷ್ಮೀ ರಮಣ ಗೋವಿಂದ, ಪ್ರಹ್ಲಾದ ಬಲಿ ಗೋವಿಂದ, ಶ್ರೀಮದ್ ರಮಣ ಗೋವಿಂದ, ಗೋವಿಂದ
ಹಾ.
ಗೋವಿಂದ
ಅಲ್ಲ ಅಲ್ಲ, ಅಮ್ಮ
ಗೋವಿಂದ ಗೋವಿಂದ.
ಅಲ್ಲ, ಯೂನಿಫಾರ್ಮ್ ಯೂನಿಫಾರ್ಮ್ ನೋಡು ಅಂತ. ಅಲ್ಲೂ ಅದೇ ಡ್ರೆಸ್ ಅಪ್ಪ ಇದು. ಅಪ್ಪ ಸಾಕು. ನೀರ್ ನೋಡ್ರಿ, ನೀರು ಕರ್ಕೊಳಪ್ಪ ಫಸ್ಟ್ ಉಮ್ಲವ್ರು, ಆಮೇಲೆ ಉಂಡ್ರ ಕರ್ಕಲ್ ಮಾಮ ಸುಮ್ನೆ.
ಮತ್ತೆ ಈಗ ನಿಂದು ತೆಗಿತ್ನೇಳಮ್ಮ.
ಬೇಡಮ್ಮ.
ಹ್ಮ್.
ಬ್ಯಾಡ.
ಹಂಗಾರೆ.
ನೋಡಿಲ್ಲ ನಾನು ಕಿತ್ಕೊಂಡಿರೋದ್ನ ನೀರು ಮೇಲೆ ಕೆಳಗೆ.
ಆಂಟಿ ಅದಿರ್ಕ
ಸುಮ್ಮನೆ ಹಿಡ್ಕೊಂಡ್ ಕೂಡ ಸಾರು.
ಆಂಟಿಗೆ ಸ್ಪರ್ಶ ಜ್ಞಾನ ಇಲ್ಲ ಎಂದು.
ಕುಷ್ವಾಗ ಬರ್ಸಿರ.
ಓಯ್.
ಅವಳು ಸ್ಟೈಲ್ ಆಗಿ ಹಿಡ್ಕೊಂಡ್ಬಿಡ್ ನಮ್ಮ ಆಂಟಿ ಅಂತ ನೀನು ನೋಡ.
ಅರ್ಶ ಅರ್ಶ.
ವರ್ಷ ಬಜ್ಜಿ ಬರ್ಸು ಪಾತ್ರೆ ಬರ.
ಏನಕ್ಕ, ಸೋಮವಾರ ಎಲ್ಲ ಬರ್ರಿ ಬೇಗ.
ಬರ್ತೀವಿ.
ದಡಮ್ಮ.
ಆತಪ್ಪಜ್ಜ.
ಹಾ. ಹ್ಮ್. ಹಾ.
ಬರು ನೀಟಮ್ಮ ಬಿಡಕ್ ಬರುತ್ತೆ.
ಹ್ಮ್. ಬರ್ಲಿ ತಗ, ಬಾ ಅಣ್ಣ, ಕರ್ಕಂಬ. ಹಾ? ಬೇಡ, ಅದು ಬೇಡ, ಕೊಡಪ್ಪ, ಕೊಡು. ಮಾಮ್, ಮಾಮ, ಬಾಯ್
ಟಾಟಾ ಬಾಯ್ ಬಾಯ್, ಟಾಟಾ ಬಾಯ್ ಬಾಯ್.
ನೀರ್ ಹಾಕಂಡ, ನೀರ್ ಹಾಕಂಡ,
ಬಾಯ್ ಬಾಯ್.
ಇಲ್ಲ ಇಲ್ಲ ಇಲ್ಲ,
ಹಾ ಹಾ
ನೀರ್ ಹಾಕಂಡ ತಲೆ ಮ್ಯಾಕೆ.
ಹೋಗ್ಬರ್ರಿ, ಹುಷಾರ್, ಮುಳ್ಳು ಮುಳ್ಳು ಪಳ್ಳು ನೋಡ್ಕೊಂಡು.
ಹಾ ಹಾ. ಎಲ್ಲ ಸೋಮವಾರ 10 ಮುಂಚೆ ಬರ್ರಿ. ಹಾ
ಸರಿ, ಹೋಗ್ತೀರಾ?
ಹಾ ಹಾ.